ಎಲ್ಲರಿಗೂ ನಮಸ್ಕಾರ. ನಾನು ಮೃತ್ಯುಂಜಯ್ ಕಬ್ಬೂರ್. ದ್ವಿತೀಯ PUCಯ ಇತಿಹಾಸ ಪಠ್ಯದ ನಾಲ್ಕನೇ ಅಧ್ಯಾಯ ಪ್ರಾಚೀನ ಕಾಲ, ಅದರಲ್ಲಿ ಉಪ ಅಧ್ಯಾಯ 4.7 ವರ್ಧನರು ಮತ್ತು ಆರಂಭಿಕ ಚಾಲುಕ್ಯರು ಮತ್ತು ಪಲ್ಲವರು. ಈಗಾಗಲೇ ನಾವು ಮೊದಲ ಭಾಗವನ್ನು ಪೂರ್ಣಗೊಳಿಸಿದ್ದು, ಇದು ಎರಡನೇ ಭಾಗ. ಮೊದಲ ಪ್ರಯತ್ನದಲ್ಲಿ ಗೆಲ್ಲುವವರು ಬದುಕಿನಲ್ಲಿ ಗೆಲ್ತಾರೆ, ಆದರೆ ಯಾರು ಮೊದಲ ಪ್ರಯತ್ನದಲ್ಲಿ ಸೋಲ್ತಾರೆ ಅವರು ಇಡೀ ಜಗತ್ತನ್ನೇ ಗೆಲ್ತಾರೆ ಅಂತ ಹೇಳ್ತಾರೆ. ಯಾಕಂದರೆ ಸಂಕಟದೊಂದಿಗೆ ಸೆಣಸಾಡುವಂತಹ ಮನಸ್ಸಿಗೆ ಛಲ ಹೆಚ್ಚಿಗೆ ಇರ್ತದೆ. ಜೊತೆಗೆ ಮೊದಲ ಪ್ರಯತ್ನದಲ್ಲಿ ಸೋತವರು ದೊಡ್ಡ ಮೇಧಾವಿಗಳಾಗ್ತಾರೆ, ಅನುಭವಿಗಳಾಗ್ತಾರೆ ಅನ್ನುವಂಥ ಮಾತು ಅಕ್ಷರಶಃ ಸತ್ಯ. ನಾವು ಈಗಾಗಲೇ ಈ ಅಧ್ಯಾಯದ ಮೊದಲ ಭಾಗದೊಳಗೆ ವರ್ಧನರು ಮತ್ತು ಆರಂಭಿಕ ಚಾಲುಕ್ಯರ ಪ್ರಮುಖ ದೊರೆಗಳು ಮತ್ತು ಚಾಲುಕ್ಯ ಪಲ್ಲವರ ಸಂಘರ್ಷದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೇವೆ. ಈಗ ಈ ಭಾಗ ಎರಡರಲ್ಲಿ ಚಾಲುಕ್ಯರ ಸಾಂಸ್ಕೃತಿಕ ಕೊಡುಗೆಗಳನ್ನು ಮತ್ತು ಪಲ್ಲವರ ಬಗೆಗಿನ ಸ್ವಲ್ಪ ಮಾಹಿತಿಯನ್ನು ತಿಳಿಲಿಕ್ಕಿದ್ದೇವೆ. ಈ ಚಾಲುಕ್ಯರ ಸಾಂಸ್ಕೃತಿಕ ಕೊಡುಗೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಮೊದಲನೆಯ ಅಂಶ ಧರ್ಮ. ಚಾಲುಕ್ಯ ದೊರೆಗಳು ಸರ್ವಧರ್ಮ ಸಹಿಷ್ಣುಗಳಾಗಿದ್ದರು. ಅಂದ್ರೆ ಎಲ್ಲ ಧರ್ಮಗಳಿಗೂ ಸಮನಾದಂತಹ ಪ್ರಾಧಾನ್ಯತೆಯನ್ನ ಇವರು ಕೊಡ್ತಾ ಇದ್ರು. ಇವರು ವಿಷ್ಣುವಿನ ಪರಮ ಭಕ್ತರಾಗಿದ್ರು. ಆದರೂ ಸಹ ಶೈವ, ಜೈನ ಮತ್ತು ಬೌದ್ಧ ಧರ್ಮಗಳಿಗೆ ರಾಜಾಶ್ರಯವನ್ನು ಕೊಟ್ಟಿದ್ರು. ಬಾದಾಮಿಯಲ್ಲಿ ಕಂಡುಬರುವಂತಹ 4 ಗುಹಾಂತರ ದೇವಾಲಯಗಳು ಇವರ ಧರ್ಮ ಸಹಿಷ್ಣುತೆಗೆ ಹಿಡಿದಂತಹ ಕನ್ನಡಿ. ಅಂದ್ರೆ ಅಷ್ಟು ಏನು ಎಲ್ಲರಿಗೂ ಒಂದೇ ತರನಾದಂತಹ ಆಶ್ರಯವನ್ನ ಅಥವಾ ಎಲ್ಲರಿಗೂ ಒಂದೇ ತರನಾದಂತಹ ಇಂಪಾರ್ಟೆನ್ಸ್, ಎಲ್ಲ ಧರ್ಮಗಳಿಗೂ ಒಂದೇ ತರನಾದಂತಹ ಪ್ರಾಮುಖ್ಯತೆಯನ್ನ ಇವರು ಕೊಟ್ಟಿದ್ರು ಅನ್ನೋದಕ್ಕೆ ಬಾದಾಮಿಯಲ್ಲಿರುವಂತಹ ಗುಹಾಂತರ ದೇವಾಲಯಗಳೇ ಒಂದು ರೀತಿ ಸಾಕ್ಷಿ. ಅನೇಕ ದೇವಾಲಯಗಳನ್ನು ಕಟ್ಟಿಸಿ ದಾನ ದತ್ತಿಗಳನ್ನ ಇವರು ಮಾಡಿದ್ರು. ಪುರೋಹಿತರಿಗೂ ಸಹ ರಾಜಾಶ್ರಯವನ್ನ ನೀಡಿ ಗೌರವವನ್ನು ಕೊಟ್ಟರು. ಯಜ್ಞಯಾಗಗಳಿಗೆ ಪ್ರೋತ್ಸಾಹವನ್ನ ನೀಡಿದ್ರು. ಚಾಲುಕ್ಯರ ಕಾಲದೊಳಗ ಬೌದ್ಧ ಧರ್ಮ ಅಸ್ತಿತ್ವ ಇತ್ತು ಅನ್ನುವಂಥದ್ದನ್ನ ನಾವು ಹುವೆನ್ ಸಾಂಗನ ಸಿಯುಕಿ ಗ್ರಂಥದ ಉಲ್ಲೇಖದಿಂದ ತಿಳ್ಕೊತೇವೆ. ಇನ್ನು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗ ಈ ಚಾಲುಕ್ಯರ ಕೊಡುಗೆ ಏನು ಅನ್ನೋದನ್ನ ನಾವು ನೋಡೋದಾದ್ರೆ, ಬಾದಾಮಿ ಚಾಲುಕ್ಯ ದೊರೆಗಳು ಬಹಳಷ್ಟು ಮಂದಿ ಪಂಡಿತರಿಗೆ ರಾಜಾಶ್ರಯವನ್ನ ಕೊಟ್ಟಿದ್ರು. ಇವರ ಕಾಲದೊಳಗ ಬಹಳಷ್ಟು ಶಿಲಾಶಾಸನಗಳು ಕನ್ನಡ ಮತ್ತು ಸಂಸ್ಕೃತ ಭಾಷೆಯೊಳಗ ರಚನೆಯಾದವು. ಮಹಾಕೂಟ ಸ್ತಂಭ ಶಾಸನ ಒಂದನೇ ಕೀರ್ತಿವರ್ಮನ ಸಾಧನೆಯನ್ನ ತೋರ್ತದೆ. ಜೊತೆಗೆ ಇಮ್ಮಡಿ ಪುಲಕೇಶಿಯ ಸೊಸೆಯಾದಂತಹ ವಿಜಯ ಮಹಾದೇವಿ ಅಥವಾ ವಿಜಯ ಭಟ್ಟಾರಿಕಾ ಅಂತ ಕರಿತೀವಿ, ಅವಳ ಕೌಮುದಿ ಮಹೋತ್ಸವ ಕೃತಿನೂ ಸಹ ಈ ಕಾಲದೊಳಗೆ ನಮಗೆ ಲಭ್ಯ ಆಗಿದೆ. ಇಮ್ಮಡಿ ಪುಲಕೇಶಿಯ ಆಸ್ಥಾನ ಕವಿಯಾಗಿದ್ದಂತಹ ರವಿಕೀರ್ತಿ ರಚನೆ ಮಾಡಿದಂತಹ ಐಹೊಳೆ ಶಾಸನ ಈ ಇಮ್ಮಡಿ ಪುಲಕೇಶಿಯ ಬಗೆಗಿನ ಮಾಹಿತಿಯನ್ನ ನಮಗೆ ನೀಡ್ತದೆ. ಜೊತೆಗೆ ಇದು ಇಮ್ಮಡಿ ಪುಲಕೇಶಿ ಸಾಧನೆಗಳನ್ನ ತಿಳಿಸ್ತದೆ. ಹಾಗಾಗಿ ಈ ಶಾಸನವನ್ನ ಐಹೊಳೆ ಪ್ರಶಸ್ತಿ ಶಾಸನ ಅಂತ ಹೇಳಿ ಕರೆಯಲಾಗಿದೆ. ಇದು ವಿಶೇಷವಾಗಿ ಸೈನಿಕ ಸಾಧನೆಗಳ ಬಗ್ಗೆ ತಿಳಿಸೋದ್ರಿಂದ ಇದನ್ನ ಪ್ರಶಸ್ತಿ ಶಾಸನ ಅಂತ ಹೇಳಿ ಕರೆಯಲಾಗ್ತದೆ. ಒಂದನೇ ಬಾದಾಮಿ ಶಾಸನ ಆಗಿರ್ಬೋದು, ಕಪ್ಪೆ ಅರಭಟ್ಟನ ಬಾದಾಮಿ ಶಾಸನ ಆಗಿರ್ಬೋದು, ಮಂಗಳೇಶನ ಮಹಾಕೂಟ ಶಾಸನ, ಇವೆಲ್ಲ ಈ ಮುಂತಾದ ಶಿಲಾಶಾಸನಗಳು ಚಾಲುಕ್ಯರ ಸಾಹಿತ್ಯ ಬೆಳವಣಿಗೆಯ ಬಗ್ಗೆ ಬೆಳಕನ್ನು ಚೆಲ್ತಾವ ಅಂತ. ಇದಿಷ್ಟು ಸಾಹಿತ್ಯದ ಬಗ್ಗೆ ಸಾಹಿತ್ಯಕ್ಕೆ ಅವರು ಕೊಟ್ಟಂತಹ ಕೊಡುಗೆ. ಇನ್ನು ಮುಂದೆ ಅಂತಂದ್ರ ಕಲೆ ಮತ್ತು ವಾಸ್ತುಶಿಲ್ಪ. ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅವರ ಕೊಡುಗೆ ಏನು ಅನ್ನೋದನ್ನ ನಾವು ನೋಡೋದಾದ್ರೆ, ಬಾದಾಮಿ ಚಾಲುಕ್ಯರು ಭಾರತೀಯ ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ಬಹಳಷ್ಟು ದೊಡ್ಡ ಅಮೋಘವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ದೇವಾಲಯ ವಾಸ್ತುಶಿಲ್ಪದಲ್ಲಿ ಗರ್ಭಗೃಹದ ಜೊತೆಗೆ ಸ್ತಂಭ ಮಂಟಪವನ್ನ ಅಥವಾ ನಾವು ನವರಂಗ ಅಂತ ಹೇಳಿ ಅದನ್ನು ಕರಿತೀವಿ, ಮತ್ತು ಸುಖನಾಶಿಗಳ ನಿರ್ಮಾಣಕ್ಕೆ ಚಾಲುಕ್ಯರ ಇದು ಒಂದು ರೀತಿ ಚಾಲುಕ್ಯರ ವಿಶಿಷ್ಟ ಕೊಡುಗೆ ಇತಿಹಾಸಕ್ಕಾಗಿದೆ. ಉತ್ತರದ ನಾಗರ ಮತ್ತು ದಕ್ಷಿಣದ ದ್ರಾವಿಡ ಎರಡೂ ಶೈಲಿಗಳನ್ನು ಅನುಕರಣೆ ಮಾಡಿ ದೇವಾಲಯಗಳನ್ನ ಇವರು ಕಟ್ಟಿದ್ರು. ಇವರು ದೇವಾಲಯಗಳನ್ನು ಕಟ್ಟಲಿಕ್ಕೆ ಕೆಂಪು ಮರಳುಗಲ್ಲುಗಳನ್ನು ಉಪಯೋಗ ಮಾಡಿದ್ರು. ದೇವಾಲಯಗಳ ನಿರ್ಮಾಣದೊಳಗ ಅನೇಕ ಪ್ರಯೋಗಗಳನ್ನ ಇವರು ಮಾಡಿದ್ರು. ಚಿಕ್ಕ ಚಿಕ್ಕ ದೇವಾಲಯಗಳ ಮಾದರಿಯನ್ನು ನಿರ್ಮಿಸಿ ಅವುಗಳನ್ನು ಆಧರಿಸಿ ದೊಡ್ಡ ದೇವಾಲಯಗಳನ್ನ ನಿರ್ಮಾಣ ಮಾಡ್ತಾ ಇದ್ರು. ಮೊದಲು ಯಾವ ದೇವಾಲಯವನ್ನು ಕಟ್ಟಬೇಕು ಅನ್ಕೊಂತ ಇದ್ರು, ಅದರ ಸಣ್ಣ ಒಂದು ಮಾದರಿಯನ್ನು ತಯಾರು ಮಾಡ್ತಾ ಇದ್ರು, ಮಾಡೆಲ್ ಅನ್ನ. ಅದನ್ನು ನೋಡಿಕೊಂಡು ದೊಡ್ಡ ದೇವಾಲಯವನ್ನ ರಚನೆ ಮಾಡ್ತಾ ಇದ್ರು. ಈ ಹಿನ್ನೆಲೆಯೊಳಗ ಪರ್ಸಿ ಬ್ರೌನ್ ಚಾಲುಕ್ಯರ ವಾಸ್ತುಶಿಲ್ಪವನ್ನ ಭಾರತೀಯ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಹೇಳಿ ಬಣ್ಣಿಸಿದ್ದಾರೆ. ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲು ಇವರ ಅತ್ಯಂತ ಪ್ರಮುಖವಾದಂತಹ ಕಲಾ ಕೇಂದ್ರಗಳಾಗಿದ್ವು. ಇವತ್ತಿಗೂ ಸಹ ನಾವು ಅನೇಕ ಪ್ರದೇಶಗಳನ್ನು ಅಲ್ಲಿ ಕಾಣ್ತಾ ಇದ್ದೀವಿ. ಹಂಗಾದ್ರೆ ಈ ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪದ ಪ್ರಮುಖ ಲಕ್ಷಣಗಳು ಏನೇನಾಗಿದ್ವು ಅಂದ್ರೆ, ಚಿಕ್ಕದಾದ ತಳವಿನ್ಯಾಸ ಇತ್ತು, ಕುದುರೆ ಲಾಳಾಕೃತಿ ತಳವಿನ್ಯಾಸ ಇತ್ತು, ಚೌಕಾಕಾರದ ಗರ್ಭಗೃಹ ಇತ್ತು, ಒಳಗೆ ಪ್ರದಕ್ಷಿಣ ಪಥ ಇತ್ತು, ಮುಖಮಂಟಪ, ನವರಂಗ, ಸುಖನಾಸಿ ಮತ್ತು ಗರ್ಭಗೃಹದ ಮೇಲೆ ಪಿರಾಮಿಡ್ಡಿನ ಆಕೃತಿಯಂತಹ ಶಿಖರವನ್ನು ನಾವು ಕಾಣ್ತೀವಿ. ಏಕಕೂಟ, ದ್ವಿಕೂಟ, ತ್ರಿಕೂಟ ದೇವಾಲಯಗಳ ರಚನೆಯನ್ನು ಸಹ ನಾವು ಈ ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪದ ಪ್ರಮುಖ ಲಕ್ಷಣಗಳೊಳಗ ಕಾಣ್ತೀವಿ. ಇನ್ ಮುಂದೆ ಅಂತಂದ್ರ ಬಾದಾಮಿ ಒಂದೊಂದು ಪ್ರದೇಶಗಳ ಬಗ್ಗೆ ನಾವು ನೋಡ್ಕೋತ ಹೋಗೋದಾದ್ರೆ, ವಿಶೇಷವಾಗಿ ಬಾದಾಮಿಯ ಬಗ್ಗೆ ನೋಡೋದಾದ್ರೆ ಬಾದಾಮಿ ಇದೊಂದು ರೀತಿ ಅತ್ಯಂತ ಹೆಚ್ಚಿನ ದೇವಾಲಯಗಳನ್ನ ಹೊಂದಿರುವಂಥದ್ದು ಮತ್ತು 4 ಗುಹಾಂತರ ದೇವಾಲಯಗಳನ್ನ ಹೊಂದಿರುವಂತಹ ಪ್ರದೇಶ ಆಗಿತ್ತು. ಬಾದಾಮಿ ಒಳಗ 4 ಏನು ನಾ ಆಗ್ಲೇ ಹೇಳ್ದಂಗೆ ಗುಹಾಂತರ ದೇವಾಲಯಗಳನ್ನ ನಾವು ಕಾಣ್ತೇವಿ. ಇಲ್ಲಿರುವಂತಹ ದೇವಾಲಯಗಳು ಮುಖಮಂಟಪವನ್ನ, ದೊಡ್ಡ ರಂಗಮಂಟಪವನ್ನ, ಹಾಗೆ ಜೊತೆಗೆ ಗರ್ಭಗೃಹಗಳನ್ನು ಸಹ ಇವು ಹೊಂದಿದಾವ. ಮೊದಲನೇ ಗುಹೆ ಶೈವ ಧರ್ಮಕ್ಕೆ ಸೇರಿದ. ಮೊದಲನೇ ಗುಹೆ ಶೈವ ಧರ್ಮಕ್ಕೆ ಸೇರಿದ. 2 ಮತ್ತು 3ನೇ ಗುಹೆಗಳು ವೈಷ್ಣವ ಧರ್ಮಕ್ಕೆ ಸೇರಿದಾವ. 4ನೇ ಗುಹೆ ಜೈನ ಧರ್ಮಕ್ಕೆ ಸೇರಿದೆ. ಎರಡನೇ ಗುಹಾಲಯದಲ್ಲಿರುವಂತಹ ವರಾಹ ಮತ್ತು ವಾಮನ ಉಬ್ಬು ಶಿಲ್ಪಗಳು ಬಹಳ ಗಮನಾರ್ಹವಾದಂತಹ ರಚನೆಗಳಾಗಿದ್ದಾವೆ ಅನ್ನೋದನ್ನು ನಾವು ಗಮನಿಸಬಹುದು. ಮೂರನೇ ಗುಹೆ ಎಲ್ಲಗಳಿಗಿಂತ ದೊಡ್ಡದಾದಂತಹ ಗುಹೆಯಾಗಿದೆ. ಈ ಗುಹೆಯನ್ನು ಕೆತ್ತಿಸಿದವರು ಆ ಇಮ್ಮಡಿ ಪುಲಕೇಶಿಯ ಚಿಕ್ಕಪ್ಪನಾಗಿದ್ದಂತಹ ಮಂಗಳೇಶ. ಇನ್ನು ಮುಂದಿಂದಾಗಿ ನಾವು ನೋಡೋದಾದ್ರೆ ಭೂದೇವಿ ಶೇಷನ ಮೇಲೆ ಕುಳಿತಿರುವಂತಹ ವಿಷ್ಣು ಹಾಗೂ ನರಸಿಂಹನ ಮೂರ್ತಿಗಳನ್ನು ಸಹ ನಾವು ಇಲ್ಲಿ ಗಮನಿಸಬಹುದು. ನಾಲ್ಕನೇ ಗುಹೆ ಎಲ್ಲವುಗಳಿಗಿಂತ ಬಹಳ ಚಿಕ್ಕದಾದಂಥದ್ದು. ಇದು ಜೈನ ಗುಹೆ ಅಂತ ನಾವು ಆಗ್ಲೇ ಹೇಳಿದ್ವಿ. ಈ ಗುಹಾಲಯದೊಳಗ ಮಹಾವೀರನ ಶಿಷ್ಯ ಗೌತಮ ಮತ್ತು 23ನೇ ತೀರ್ಥಂಕರನಾದಂತಹ ಪಾರ್ಶ್ವನಾಥನ ಶಿಲ್ಪಗಳನ್ನ ನಾವು ಈ ನಾಲ್ಕನೆಯ ಗುಹೆಯೊಳಗ ಕಾಣ್ತೇವಿ. ಬಾದಾಮಿ ಗುಹಾಂತರ ದೇವಾಲಯಗಳಿಗೆ ಪ್ರಸಿದ್ಧಿಯಾಗಿದೆ. ಅದರ ಜೊತೆಗೆ ಬಹಳಷ್ಟು ಕಲಾತ್ಮಕ ದೇವಾಲಯಗಳನ್ನು ಸಹ ನಾವಲ್ಲಿ ಕಾಣ್ತೀವಿ. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಮಾಲಗಿತ್ತಿ ಶಿವಾಲಯ ಆಗಿರ್ಬೋದು, ಭೂತನಾಥ ದೇವಾಲಯ, ಲಕುಮೇಶ ದೇವಾಲಯ ಮತ್ತು ವಿರೂಪಾಕ್ಷ ದೇವಾಲಯ, ಇವೆಲ್ಲ ಅತ್ಯಂತ ಪ್ರಮುಖವಾಗಿರುವಂತಹ ಕೆಲವು ಕಲಾತ್ಮಕ ದೇವಾಲಯಗಳು ಬಾದಾಮಿಯೊಳಗ ಕಂಡುಬರುವಂಥವು. ಇನ್ನು ಐಹೊಳೆ ಬಗ್ಗೆ ನೋಡುವುದಾದ್ರೆ ಇದು ಮತ್ತೊಂದು ಚಾಲುಕ್ಯರ ಒಂದು ಪ್ರಮುಖವಾದಂತಹ ಕಲಾ ಕೇಂದ್ರ ಆಗಿತ್ತು. ಜೊತೆಗೆ ಪ್ರಸಿದ್ಧ ವ್ಯಾಪಾರ ಕೇಂದ್ರನೂ ಸಹ ಇದಾಗಿತ್ತು. ಇಲ್ಲಿರುವಂತಹ ದೇವಾಲಯಗಳು ಯಾವ್ಯಾವುದು ಅಂತಂದ್ರೆ ಲಾಡ್ಖಾನ್ ದೇವಾಲಯ. ಇದು ಬಾದಾಮಿ ಚಾಲುಕ್ಯರ ಒಂದೊಂದ ನೋಡೋದಾದ್ರೆ ಒಂದೇದು ಲಾಡ್ಖಾನ್ ದೇವಾಲಯ. ಇದು ಬಾದಾಮಿ ಚಾಲುಕ್ಯರ ಆರಂಭಿಕ ದೇವಾಲಯ ಅಂತ ನಾವು ಕರಿತೇವೆ. ಮುಖಮಂಟಪ ಮತ್ತು ಗರ್ಭಗೃಹಗಳನ್ನು ಹೊಂದಿರುವಂತಹ ಈ ದೇವಾಲಯದ ಮುಂದೆ ಒಂದು ನಂದಿಯ ವಿಗ್ರಹವನ್ನು ನಾವು ಕಾಣ್ತೀವಿ. ಗರ್ಭಗೃಹದ ಮೇಲೆ ಮತ್ತೊಂದು ಗರ್ಭಗೃಹ ಇರುವುದು ಈ ದೇವಾಲಯದ ಅತ್ಯಂತ ವಿಶಿಷ್ಟವಾಗಿರುವಂತಹ ಲಕ್ಷಣ ಅಂತ ಹೇಳಿ ನಾವು ಗುರುತಿಸ್ತೇವೆ. ಗರ್ಭಗೃಹದ ಬಾಗಿಲ ಮೇಲೆ ಗರುಡನ ಶಿಲ್ಪ ಇರುವುದನ್ನು ಗಮನಿಸಿದಂತಹ ಕಲಾ ವಿಮರ್ಶಕ ಹೆನ್ರಿ ಕಸಿನ್ಸ್ ಇದು ವೈಷ್ಣವ ದೇವಾಲಯ ಅಂತ ಹೇಳಿ ಕರೆದಿದ್ದಾರೆ. ಆದ್ರೆ ಗರ್ಭಗೃಹದಲ್ಲಿ ಶಿವಲಿಂಗ ಇತ್ತು ಅನ್ನೋದ್ರ ಬಗ್ಗೆ ಇಲ್ಲಿನ ನಂದಿ ವಿಗ್ರಹದಿಂದ ನಮಗೆ ತಿಳಿದು ಬರ್ತದೆ. ಲಾಡ್ಖಾನ್ ಅನ್ನುವಂತಹ ಮುಸ್ಲಿಂ ಸಂತ ಇಲ್ಲಿ ಹೆಚ್ಚು ದಿನಗಳ ಕಾಲ ಇದ್ದಿದ್ರಿಂದ ಜನರು ಈ ದೇವಾಲಯವನ್ನ ಲಾಡ್ಖಾನ್ ದೇವಾಲಯ ಅಂತ ಹೇಳಿ ಕರೀತಾರೆ. ಇನ್ನು ಎರಡನೇ ದೇವಾಲಯ ಅಂತಂದ್ರೆ ದುರ್ಗದ ದೇವಾಲಯ.
ಐಹೊಳೆ ದೇವಾಲಯಗಳೊಳಗ ದುರ್ಗ ದೇವಾಲಯ ಬಹಳ ವಿಶಿಷ್ಟತೆಯಿಂದ ಕೂಡಿರುವಂತಹ ದೇವಾಲಯ. ಕುದುರೆ ಲಾಳಾಕೃತಿ ಮತ್ತು ಬೌದ್ಧ ಚೈತ್ಯಾಲಯ ವಿನ್ಯಾಸದಲ್ಲಿರುವಂತಹ ಈ ದೇವಾಲಯ ಸೂರ್ಯ ದೇವಾಲಯ ಆಗಿದೆ. ದೇವಾಲಯದ ಶಿಖರ ಒರಿಸ್ಸಾದ ದೇವಾಲಯಗಳ ಶಿಖರವನ್ನು ಹೋಲ್ತದೆ. ಎರಡು ಸಾಲು ಕಂಬಗಳ ರಂಗಮಂಟಪ ಮತ್ತು ಎರಡು ಪಕ್ಕಗಳಲ್ಲಿನ ಹಜಾರವು ಗರ್ಭಗೃಹದವರೆಗೂ ಹೋಗಿ ಅರ್ಧ ವೃತ್ತದೊಳಗ ಸೇರಿರುವುದು ನೋಡುಗರನ್ನ ಇನ್ನಷ್ಟು ವಿಸ್ಮಯಕಾರಿಗೊಳಿಸ್ತದೆ ಅನ್ನೋದನ್ನ ನಾವು ಈ ದೇವಾಲಯದ ಚಿತ್ರಣವನ್ನು ನೋಡಿ ಗುರುತಿಸಬಹುದು. ದೇವಾಲಯದ ಸುತ್ತಲೂ ಗೋಡೆ ಇದ್ದುದರಿಂದ ಕೋಟೆ ದೇವಾಲಯ ಅಂತ ಹೇಳಿ ಸಹ ಕರೀತಾರೆ. ದುರ್ಗದ ದೇವಾಲಯದ ಮುಂಭಾಗದಲ್ಲಿ ಕೋಂತಿ ಗುಡಿಗಳ ಗುಂಪು ಕಾಣ್ತದೆ. ಇವು ಕೂಡ ಬಾದಾಮಿ ಚಾಲುಕ್ಯರ ಪ್ರಾಚೀನ ಗುಡಿಗಳಾಗಿದ್ದು ಪ್ರಯೋಗಾರ್ಥವಾಗಿ ನಿರ್ಮಿಸಿದ ಮಾದರಿ ದೇವಾಲಯಗಳಾಗಿ ಇವುಗಳನ್ನು ನಾವು ಕರಿತೇವೆ. ಹೂಚಮಲ್ಲಿ ಗುಡಿ ದೇವಾಲಯ ಸರಳ ರಚನೆಯನ್ನು ಹೊಂದಿರುವಂತಹ ಬಹಳ ಸಣ್ಣದಾದಂತಹ ಗುಡಿಯಾಗಿದೆ. ಇದು ಚೌಕಾಕಾರದ ಕಂಬಗಳಿಂದ ಕೂಡಿರುವಂತಹ ಒಂದು ದೇವಾಲಯ ಅಂತ ನಾವು ಗುರುತಿಸಬಹುದು. ಇನ್ನು ಮುಂದಿನ ಅಂತಂದ್ರೆ ಮೇಗುತಿ ಜೈನ ದೇವಾಲಯ. ಐಹೊಳೆಯಲ್ಲಿರುವಂತಹ ಮತ್ತೊಂದು ಪ್ರಮುಖವಾದಂತಹ ದೇವಾಲಯ ಇದು. ಐಹೊಳೆ ಪಕ್ಕದಲ್ಲಿರುವಂತಹ ಚಿಕ್ಕ ಗುಡ್ಡದ ಮೇಲೆ ಇರುವಂತಹ ಮೇಗುತಿ ಜೈನ ದೇವಾಲಯವನ್ನ ರವಿಕೀರ್ತಿ ಕಟ್ಟಿಸಿದ. ಈ ದೇವಾಲಯದ ಪೂರ್ವ ಗೋಡೆಯ ಮೇಲೆ ಐಹೊಳೆ ಶಾಸನವನ್ನು ಬರೆಯಲಾಗಿದೆ. ಮುಖಮಂಟಪ, ಮಧ್ಯರಂಗ ಮಂಟಪ, ಗರ್ಭಗೃಹಗಳನ್ನು ಹೊಂದಿರುವಂತಹ ಈ ದೇವಾಲಯ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣಗೊಂಡದ. ಗುಡ್ಡದ ಮೇಲೆ ಕಟ್ಟಲಾದ ಇದನ್ನು ಮೇಲುಗುಡಿ ಎಂದು ಸಹ ಕರೀತಾ ಇದ್ರು. ಕ್ರಮೇಣ ಮೇಗುಡಿ ಮೇಗುತ್ತಿ ದೇವಾಲಯ ಆಗಿರಬಹುದು ಅನ್ನುವಂಥದ್ದು ವಿದ್ವಾಂಸರ ಅಭಿಪ್ರಾಯವಾಗಿದೆ. ಐಹೊಳೆಯ ರಾವಳಗುಡಿ ಎನ್ನುವಂತಹ ಗುಹೆಯಲ್ಲಿರುವ ಶಿವಲಿಂಗ, ವರಾಹನ ಅವತಾರ, ಕಾಳಿ ಮತ್ತು ನಟರಾಜ ಉಬ್ಬುಶಿಲ್ಪಗಳು ಸಹ ಪ್ರಮುಖವಾಗಿರುವಂತಹ ಕಲಾತ್ಮಕ ಚಟುವಟಿಕೆಗಳಿಗೆ ಉದಾಹರಣೆಗಳು. ಇಲ್ಲಿನ ಪ್ರಮುಖ ದೇವಾಲಯಗಳು ಅಂತಂದ್ರೆ ಜ್ಯೋತಿರ್ಲಿಂಗ ದೇವಾಲಯ, ಮಲ್ಲಿಕಾರ್ಜುನ ಮತ್ತು ಸಿದ್ದೇಶ್ವರ ದೇವಾಲಯಗಳು ಇಲ್ಲಿನ ಇನ್ನಷ್ಟು ಪ್ರಮುಖವಾದಂತಹ ದೇವಾಲಯಗಳು. ಇನ್ನು ಪಟ್ಟದಕಲ್ಲಿನಲ್ಲಿರುವಂತಹ ಅಥವಾ ಪಟ್ಟದಕಲ್ಲಿನ ಇವರು ಪಟ್ಟದಕಲ್ಲಿನಲ್ಲಿ ನಿರ್ಮಾಣ ಮಾಡಿದಂತಹ ಆ ಒಂದು ಕಲೆ ಮತ್ತು ವಾಸ್ತುಶಿಲ್ಪದ ಚಟುವಟಿಕೆಗಳನ್ನು ನೋಡೋದಾದ್ರೆ, ಪಟ್ಟದಕಲ್ಲಿಗೆ ಪ್ರಾಚೀನ ಭಾರತದೊಳಗೆ ಅಂದ್ರೆ ಅವಾಗಿನ ಕಾಲದ ಕಿಸುವಳಲು ಅಂತ ಕರಿತಾ ಇದ್ರು. ಇಲ್ಲಿ ಬಹಳಷ್ಟು ದೇವಾಲಯಗಳನ್ನು ನಾವು ಕಾಣ್ತೀವಿ. ಕಾಶಿ ವಿಶ್ವನಾಥ ದೇವಾಲಯ, ಪಾಪನಾಥ, ಜಂಬುಲಿಂಗೇಶ್ವರ ದೇವಾಲಯ ಇವೆಲ್ಲ ನಾಗರ ಶೈಲಿ ಒಳಗಿದ್ರ, ಸಂಗಮೇಶ್ವರ ದೇವಾಲಯ, ವಿರೂಪಾಕ್ಷ ದೇವಾಲಯ, ಮಲ್ಲಿಕಾರ್ಜುನ ದೇವಾಲಯ ಇವು ದ್ರಾವಿಡ ಶೈಲಿ ಒಳಗ ಇದಾವ. ವಿರೂಪಾಕ್ಷ ದೇವಾಲಯ ಪಟ್ಟದ ಕಲ್ಲಿನಲ್ಲಿರುವಂತಹ ದೇವಾಲಯಗಳಲ್ಲಿ ಅತ್ಯಂತ ಮುಖ್ಯವಾದಂತಹ ದೇವಾಲಯ. ಎರಡನೇ ವಿಕ್ರಮಾದಿತ್ಯ ಪಲ್ಲವರ ಮೇಲೆ 3 ಬಾರಿ ಗಳಿಸಿದ ಗೆಲುವಿನ ನೆನಪಿಗಾಗಿ ಆತನ ರಾಣಿ ಲೋಕಮಹಾದೇವಿ ಅದನ್ನು ಕಟ್ಟಿಸಿದ್ಲು ಅನ್ನುವಂತಹ ಐತಿಹ್ಯ ಇದೆ. ಈ ದೇವಾಲಯವನ್ನು ಕಟ್ಟಿದಂತಹ ಶಿಲ್ಪಿ ಯಾರು ಅಂತಂದ್ರ ಅನಿರ್ವಾತಾಚಾರಿ ಗುಂಡ ಅನ್ನುವಂಥವ. ಇದು 224 ಅಡಿ ಉದ್ದದ 105 ಅಡಿ ಅಗಲವನ್ನು ಹೊಂದಿರುವಂತಹ ಈ ವಿಶಾಲವಾದ ದೇವಸ್ಥಾನವನ್ನ ನಾವು ಈ ಪಟ್ಟದಕಲ್ಲಿನೊಳಗ ಕಾಣ್ತೀವಿ.
ಅದಾದ್ಮೇಲೆ ಬೃಹತ್ ನಂದಿ ವಿಗ್ರಹವನ್ನು ಸಹ ನಾವು ಕಾಣ್ತೀವಿ. ಮತ್ತು ಇದರ ಜೊತೆಗೆ ಬಹಳಷ್ಟು ದ್ರಾವಿಡ ಶೈಲಿಯ ದೇವಾಲಯಗಳನ್ನು ನಾವು ಇವರ ಕಾಲದೊಳಗೆ ಕಾಣ್ತೀವಿ. ಹಿಂಗ ಇನ್ನೊಂದು ದೇವಾಲಯ ಅಂತಂದ್ರೆ ಮಲ್ಲಿಕಾರ್ಜುನ ದೇವಾಲಯ. ಈ ದೇವಾಲಯವನ್ನು ಹೋಲುವಂತಹ ಮಲ್ಲಿಕಾರ್ಜುನ ದೇವಾಲಯ ಇದರ ಪಕ್ಕದೊಳಗದ. ಈ ದೇವಾಲಯವನ್ನು ಎರಡನೇ ವಿಕ್ರಮಾದಿತ್ಯನ ಇನ್ನೊಬ್ಬ ರಾಣಿಯಾದಂತಹ ತ್ರೈಲೋಕ್ಯ ಮಹಾದೇವಿ ಕಟ್ಸಿದ್ಲು ಅನ್ನೋದನ್ನ ನಾವು ಇತಿಹಾಸದೊಳಗ ಗಮನಿಸ್ತೇವೆ. ಅದರ ಜೊತೆಗೆ ಮಹಾಕೂಟದಲ್ಲಿರುವಂತಹ ಮಹಾಕೂಟೇಶ್ವರ ದೇವಾಲಯನೂ ಸಹ ಈ ಬಾದಾಮಿ ಚಾಲುಕ್ಯರ ಅತ್ಯಂತ ಮತ್ತೊಂದು ಪ್ರಮುಖವಾದಂತಹ ಕೊಡುಗೆ ಇತಿಹಾಸಕ್ಕೆ ಮತ್ತು ಭಾರತೀಯ ಶ್ರೇಷ್ಠ ಕಲಾ ಪರಂಪರೆಗೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಇದಿಷ್ಟು ಚಾಲುಕ್ಯರ ಸಾಂಸ್ಕೃತಿಕ ಕೊಡುಗೆ ಒಳಗೆ ಬರುವಂತಹ ವಿಚಾರ. ಇದಾದ ಮೇಲೆ ನಾವು ಪಲ್ಲವರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಇಲ್ಲಿ ಕಲಿತೇವೆ. ಅದೇನು ಅಂತಂದ್ರೆ, ಪಲ್ಲವರು ನಾವು ಆಗಲೇ ಮಾತಾಡ್ದಂಗೆ ಅಥವಾ ಈ ಹಿಂದಿನ ಭಾಗದೊಳಗೆ ಮಾತಾಡ್ದಂಗೆ ಚಾಲುಕ್ಯರು ಮತ್ತು ಪಲ್ಲವರ ನಡುವೆ ಸಂಘರ್ಷಗಳು ಬಹಳಷ್ಟು ವರ್ಷಗಳವರೆಗೆ ನಡೆದ್ವು. ಅದಾದ್ಮೇಲೆ ಶಾತವಾಹನರ ನಂತರ ಪಲ್ಲವರು ಏಳಿಗೆಗೆ ಬಂದರು ಅನ್ನೋದನ್ನು ನಾವು ಗಮನಿಸ್ತೇವೆ. ಇವರ ಮೂಲ ಪುರುಷ ಅಥವಾ ಆರಂಭಿಕ ಪುರುಷ ಯಾರು ಅಂತಂದ್ರೆ ಶಿವಸ್ಕಂದವರ್ಮ. ಇವರ ರಾಜಧಾನಿ ಕಂಚಿ ಆಗಿತ್ತು. ಅವರ ರಾಜ ಲಾಂಛನ ನಂದಿ, ನಾವಾಗಲೇ ಮಾತಾಡ್ದಂಗೆ ನಂದಿ ಆಗಿತ್ತು. ಸುಮಾರು ಸಾಲಿನ ಶಕ 3ನೇ ಶತಮಾನದೊಳಗೆ ಅಧಿಕಾರಕ್ಕೆ ಬಂದಂತಹ ಸಿಂಹ ವಿಷ್ಣುವಿನಿಂದ ಪಲ್ಲವರ ಇತಿಹಾಸವನ್ನು ಸ್ಪಷ್ಟವಾಗಿ ನಾವು ತಿಳಿಲಿಕ್ಕೆ ಸಹಕಾರಿಯಾಗಿದೆ. ಇವನ ನಂತರ ಪಲ್ಲವ ದೊರೆಗಳು ಬಹಳಷ್ಟು ಮಂದಿ ಬರ್ತಾರ. ಅವ್ರು ಯಾರ್ಯಾರು ಅಂತಂದ್ರೆ ಒಂದನೇ ಮಹೇಂದ್ರವರ್ಮ, ಒಂದನೇ ನರಸಿಂಹವರ್ಮ, ಎರಡನೇ ಮಹೇಂದ್ರವರ್ಮ, ಒಂದನೇ ಪರಮೇಶ್ವರ ವರ್ಮನ್, ಎರಡನೇ ನರಸಿಂಹವರ್ಮನ್, ಎರಡನೇ ಪರಮೇಶ್ವರ ವರ್ಮನ್, ನಂದಿವರ್ಮನ್, ದಂತಿವರ್ಮನ್, ಮೂರನೇ ನಂದಿವರ್ಮನ್ ಮತ್ತು ಅಪರಾಜಿತ ವರ್ಮನ್ ಪಲ್ಲವರ ಅತ್ಯಂತ ಇವರೆಲ್ಲ ಈ ಮೂಲ ಪುರುಷ ಶಿವಸ್ಕಂದ ವರ್ಮನ ನಂತರ ಬರುವಂತಹ ಇನ್ನಿತರ ರಾಜರುಗಳು ಅಥವಾ ಉತ್ತರಾಧಿಕಾರಿಗಳು ಅಂತ ನಾವಿಲ್ಲಿ ಗಮನಿಸ್ತೇವೆ. ಇವರ ಅತ್ಯಂತ ಪ್ರಮುಖವಾದಂತಹ ಕೊಡುಗೆ ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರದಲ್ಲಿ ಐತಿ ಅನ್ನೋದನ್ನು ನಾವು ಗಮನಿಸಬಹುದು. ಹಾಗಾದ್ರೆ ಇವರ ಕಲೆ ಮತ್ತು ವಾಸ್ತುಶಿಲ್ಪದ ಕೊಡುಗೆ ಏನು ಅನ್ನೋದನ್ನು ನಾವು ನೋಡೋದಾದ್ರೆ, ದಕ್ಷಿಣ ಭಾರತದೊಳಗ ಕಲೆ ಮತ್ತು ವಾಸ್ತುಶಿಲ್ಪದ ಇತಿಹಾಸದೊಳಗ ಪಲ್ಲವರು ಅಗ್ರವಾದಂತಹ ಒಂದು ಗಣ್ಯವಾದಂತಹ ಸ್ಥಾನವನ್ನ ಗಳಿಸ್ಕೊಂಡಾರ. ಇವರ ಕಾಲದೊಳಗ ದ್ರಾವಿಡ ಶೈಲಿ ಕಲೆಯನ್ನ ಅನ್ನೋದು ಹುಟ್ಕೊಂತು. ಪಲ್ಲವ ದೊರೆಗಳು ಕಲಾಪ್ರಿಯರಾಗಿದ್ರು ಮತ್ತು ಪೋಷಕರಾಗಿದ್ರು. ಕಂಚಿ ಮತ್ತು ಮಹಾಬಲಿಪುರಂಗಳಲ್ಲಿ ಇವರ ಕಲೆಯ ಪ್ರೌಢಿಮೆಯನ್ನ ನಾವು ಕಾಣಬಹುದು. ಹಾಗಾದ್ರೆ ಈ ದ್ರಾವಿಡ ಶೈಲಿಯ ಪ್ರಮುಖ ಲಕ್ಷಣಗಳು ಯಾವ್ಯಾವ್ದು ಅಂತಂದ್ರೆ, ಈ ದ್ರಾವಿಡ ಶೈಲಿಯನ್ನ ಪಲ್ಲವ ಶೈಲಿ ಅಂತ ಹೇಳಿ ಕರೀತಾರ. ಲಕ್ಷಣಗಳು ಏನೇನು ಅಂತಂದ್ರೆ, ಕಂಬಗಳಿಂದ ಕೂಡಿರುವಂತಹ ವಿಶಾಲವಾದಂತಹ ಸಭಾಂಗಣ ಇರ್ತದ. ಕಂಬಗಳ ಬುಡದೊಳಗ ಅಂದ್ರೆ ಕೆಳಗ ಸಿಂಹದ ಆಕೃತಿ, ಪಿರಾಮಿಡ್ ಆಕೃತಿಯ ಶಿಖರ ಇರ್ತದ. ಚೌಕಾಕಾರದ ಗೋಡೆಯ ಆವೃತ ಪದರಾಕಾತ ಇರ್ತದ.
ಹಿಂಗ ಶಿಲಾರಥಗಳ ರಚನೆ ಇವೆಲ್ಲ, ಈ ಎಲ್ಲ ಲಕ್ಷಣಗಳನ್ನು ನಾವು ದ್ರಾವಿಡ ಶೈಲಿಯೊಳಗ ಕಾಣ್ತೇವಿ. ಹಾಗಾದ್ರೆ ಇವರು ಪ್ರಮುಖವಾಗಿ ಈ ಕಲಾ ಚಟುವಟಿಕೆಗಳನ್ನು ಕೈಗೊಂಡಂತಹ ಎರಡು ಪ್ರದೇಶಗಳು ಅಂತಂದ್ರೆ ಒಂದು ಕಂಚಿ, ಇನ್ನೊಂದು ಮಹಾಬಲಿಪುರಂ. ಕಂಚಿಯನ್ನು ನಾವು ದೇವಾಲಯಗಳ ನಗರ ಅಂತ ಹೇಳಿ ಕರಿತೀವಿ. ಇಲ್ಲಿರುವಂತಹ ಮುಖ್ಯವಾದಂತಹ ದೇವಾಲಯಗಳು ಯಾವ್ಯಾವುದು ಅಂತಂದ್ರೆ ಕಾಮಾಕ್ಷಿ, ಏಕಾಂಬರನಾಥ, ವರದರಾಜ, ಮಹಾಕಾಳೇಶ್ವರ, ಕೈಲಾಸನಾಥ ದೇವಾಲಯ ಇವೆಲ್ಲ ಕಂಚಿಯಲ್ಲಿರುವಂತಹ ದೇವಾಲಯಗಳು. ಜೊತೆಗೆ ಶಿವ ಕಂಚಿಯಲ್ಲಿ ಶಿವ ದೇವಾಲಯಗಳು, ವಿಷ್ಣು ಕಂಚಿಯಲ್ಲಿ ವಿಷ್ಣು ದೇವಾಲಯಗಳು ಮತ್ತು ಜೈನ ಕಂಚಿಯಲ್ಲಿ ಜೈನ ದೇವಾಲಯಗಳನ್ನು ನಾವು ಕಾಣ್ತೇವೆ. ಜೊತೆಗೆ ಅವು ಈ ಕಂಚಿಯೊಳಗ ಬಹಳಷ್ಟು ಸಂಖ್ಯೆಯಲ್ಲಿ ಅದಾವ. ಇನ್ನೊಂದು ಕಲಾ ಚಟುವಟಿಕೆಯ ತಾಣ ಯಾವುದು ಅಂತಂದ್ರೆ ಮಹಾಬಲಿಪುರಂ. ಇದು ಪಾರಾ ನದಿ ಸಮೀಪದೊಳಗದ ಒಂದನೇ ನರಸಿಂಹವರ್ಮನ್ ರಾಜಧಾನಿ ಇದಾಗಿತ್ತು. ಇಲ್ಲಿರುವಂತಹ ಅನೇಕ ದೇವಾಲಯಗಳು, ಭವನಗಳು ಮತ್ತು ಅರಮನೆಗಳು ಕಲಾಪ್ರೇಮಿಗಳನ್ನು ಆಕರ್ಷಿಸ್ತಾವ. ಬಂಡೆಯಲ್ಲಿ ಕೊರೆಯಲಾದಂತಹ 10 ಮಂಟಪಗಳು, ರಥಗಳು ಸೌಂದರ್ಯಕ್ಕೆ ಮತ್ತು ಕಲಾ ಪ್ರತಿಭೆಗೆ ಇಡೀ ಜಗತ್ತಿಗೆ ಪ್ರಸಿದ್ಧಿ ಪಡೆದಿರುವಂತಹವು ಇವಾಗಿದ್ದಾವೆ. ಮಂಟಪಗಳ ಗೋಡೆಗಳ ಮೇಲೆ ಕೆತ್ತಿರುವಂತಹ ಪೌರಾಣಿಕ ಶಿಲ್ಪಗಳು ಎಲ್ಲರ ಗಮನವನ್ನು ಸೆಳೆಯುವಂತಿದ್ದಾವೆ. ಇಲ್ಲಿನ ಬೃಹತ್ ಶಿಲಾಬಂಡೆಗಳ ಮೇಲೆ ಕೊರೆಯಲಾಗಿರುವಂತಹ ಶಿಲ್ಪಗುಚ್ಛ ಪಲ್ಲವರ ಕಲೆಯ ವಿಶಿಷ್ಟವಾದಂತಹ ಒಂದು ಕೊಡುಗೆ. ಹಾಗಾಗಿ ಇವರ ಕೊಡುಗೆಯನ್ನು ಸಹ ನಾವು ತಿರಸ್ಕರಿಸುವಂತಿಲ್ಲ. ನಿಜಕ್ಕೂ ಆ ದ್ರಾವಿಡ ಶೈಲಿಯನ್ನು ಪ್ರಾರಂಭಿಸಿದ್ದು ಮತ್ತು ಆ ಕಲೆಗೆ ಪೂರಕವಾದಂತಹ ಕೊಡುಗೆಯನ್ನು ಇವರು ಕೊಟ್ಟಿದ್ದು ನಿಜಕ್ಕೂ ಅದೊಂದು ಶ್ರೇಷ್ಠ ಕೊಡುಗೆ ಅಂತ ಹೇಳಿ ನಾವು ಇತಿಹಾಸದೊಳಗೆ ಕರಿತೇವೆ. 7 ಪಗೋಡಗಳೆಂದು ವಿಶ್ವ ಪ್ರಸಿದ್ಧವಾಗಿರುವಂತಹ ಶಿಲಾರಥಗಳು ಪಲ್ಲವರ ಕಲೆಯ ಮೇರ ಕೊಡುಗೆ, ಅಂದರೆ ಮುಖ್ಯವಾದಂತಹ ಕೊಡುಗೆ ಆಗಿದಾವ. ಒಟ್ಟು 8 ಶಿಲಾರಥಗಳನ್ನು ನಾವು ಕಾಣ್ತೀವಿ. ಪ್ರತಿಯೊಂದು ರಥವನ್ನು ದೇವಾಲಯದ ವಿನ್ಯಾಸದೊಳಗನ ಕೆತ್ತನೆ ಮಾಡಿದಂತಹ ಕೀರ್ತಿ ಇವರಿಗೆ ಸಲ್ತದ. ಈ ರಥಗಳಿಗೆ ಪಾಂಡವರ ಮತ್ತು ದ್ರೌಪದಿ ಹೆಸರುಗಳನ್ನು ನಾಮಕರಣ ಮಾಡಲಾಗಿದೆ. ದ್ರೌಪದಿ ರಥ ಚಿಕ್ಕದು, ಧರ್ಮರಾಯನ ರಥ ದೊಡ್ಡದು. ಇಲ್ಲಿರುವಂತಹ ಎಲ್ಲ ರಥಗಳು ಸಹ ಅತ್ಯಂತ ಐತಿಹಾಸಿಕ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರುವಂತಹ ರಥಗಳು. ಹಾಗಾಗಿ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಇವರು ಕೊಟ್ಟಂತಹ ಕೊಡುಗೆಯನ್ನು ಅಲ್ಲಗಳೆಯುವಂತಿಲ್ಲ. ಇವರ ಕೊಡುಗೆ ನಿಜಕ್ಕೂ ಶ್ರೇಷ್ಠವಾದಂಥದ್ದು. ಒಂದು ಹೊಸ ರೀತಿಯ ಶೈಲಿಯನ್ನು ಪ್ರಾರಂಭ ಮಾಡಿ ಆ ಶೈಲಿಯ ಲಕ್ಷಣಗಳನ್ನು ಅಳವಡಿಸಿಕೊಂಡು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಕೊಡುಗೆಯನ್ನು ಕೊಟ್ಟದ್ದು ಅದು ನಿಜಕ್ಕೂ ಒಂದು ರೀತಿ ಹೆಮ್ಮೆಯ ಸಂಗತಿ ಅಂತ ಹೇಳಿ ನಾವಿಲ್ಲಿ ಗುರುತಿಸಬಹುದು. ಇದಿಷ್ಟು ಈ ಅಧ್ಯಾಯದ ಭಾಗ 2ರಲ್ಲಿ ನಾವು ಚರ್ಚಿಸಿದಂತಹ ವಿಷಯ ಅಥವಾ ನಾವು ಚರ್ಚೆ ಮಾಡಲಿಕ್ಕೆ ಇಟ್ಕೊಂಡಿದ್ದಂತಹ ವಿಷಯ ಆಗಿತ್ತು. ಅಷ್ಟನ್ನು ನಾನು ಈ ಭಾಗದಲ್ಲಿ ಪೂರ್ಣಗೊಳಿಸಿದ್ದೇನೆ. ಇದು ಅಧ್ಯಾಯ 4.7ರ ಭಾಗ 2. ಮುಂದಿನ ಅಧ್ಯಾಯ ರಾಷ್ಟ್ರಕೂಟರು. ರಾಷ್ಟ್ರಕೂಟರ ಬಗ್ಗೆ, ಧ್ರುವನ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊತೇವೆ. ಮೂರನೇ ಗೋವಿಂದ, ಈ ಎಲ್ಲ ಮತ್ತು ಅವರ ಕೊಡುಗೆಗಳ ಬಗ್ಗೆ ಮುಂದಿನ ಅಧ್ಯಾಯ 4.8ರಲ್ಲಿ ನಮಗೆ ಅಗತ್ಯವಾದಂತಹ ಮಾಹಿತಿಯದ.
ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಈ ಹಿಂದಿನ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಶೇರ್ ಮಾಡೋದನ್ನು ಯಾರಿಗೂ ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಮುಂದಿನ ಅಧ್ಯಾಯದೊಳಗೆ ಮತ್ತೊಂದು ಕೊಟೇಶನ್ನೊಂದಿಗೆ, ಮತ್ತೊಂದು ಪಾಠದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.